Hi all, welcome to Pooja Ranganath vlog. So guys, ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿ ಮಾಡಿಟ್ಟಿದ್ದೀನಿ ಹುಡುಗರಿಗೆ, ಪಲಾವ್, ಮೊಸರು ಬಜ್ಜಿ. ನೋಡಿ, ರೆಡಿ ಆಗಿದ್ದಾರೆ ಇಬ್ಬರು. ತೆಗಿ ಬಾಯ ಸ್ಪೂನು. ರೆಡಿ ಆಗಿದ್ದಾರೆ. ಎಂಟು ಗಂಟೆ ಟೈಮ್ ಆಯ್ತು ಇನ್ನೇನು. ತೆಗಿ ತೆಗಿ, ವ್ಯಾನ್ ಬರೋ ಟೈಮ್ ಆಯಿತು. ಏರೋಗ್ಬೇಕು ಒಂಚೂರು, ಏರೋದ್ರೆ ಹಾಕ್ಕೊಡ್ಬೇಕು. ಇವ್ನು ನೋಡ್ರಿ, ಕುಂಕುಮ ರುಬ್ಕೊಂಡ್ರದು ಅಷ್ಟ ತಗೋದ್ಬಿಟ್ಟ ಬಾಯ. ಅಷ್ಟೊಂದು ಕುಂಕುಮ ಇಕ್ಕಬಾರ್ದಂಗೆ, ಸರಿನಾ? ತಗಿ, ಹಿಂದಕ್ಕೆ ಹೋಗು.
ರೂಪೇಣ ಮಹಾರಕ್ಷಾಂಧರಯಾಮಿ. ಸರ್ವದೇವತಾಭ್ಯ ನಮಃ. ಫಲ ಸರ್ವದುರ್ದೋಷಕ ನಿವಾರಣಂ ಸರ್ವದೇವತಾಭ್ಯ ನಮಃ. ಏನ್ ಹೇಳ್ತಾಯೇ? ಹೊರಗಡೆ ಸಿಕ್ಬಿಡಕ.
ಸೊ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಕದ್ರಿ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಪೂಜೆ ಮಾಡಿಸಿದ್ರು, ಅಲ್ಲಿಗೆ ಹೋಗಿದ್ವಿ. ಹಾಗೆ ಎಲ್ಲಮ್ಮನೂ ಬಂದಿದ್ದಾರೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ಹಾಗೆ ನಮ್ಮ ಊರಿಗೆ ಎಲ್ಲಮ್ಮ ಬಂದಿರೋದ್ರಿಂದ ಎಲ್ಲ ಕೆರೆಗಳ ಪೂಜೆ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಕೆಲವರು ಹೇಳ್ತಾರೆ ದೇವ್ರು ಬಂದಿಲ್ಲ ಹಂಗೆ ಹಿಂಗೆ ಅಂತಂದೆಲ್ಲ. ನಂಬಿಕೆ ಇದ್ದರೆ, ಭಕ್ತಿ ಇದ್ದರೆ ಮಾತ್ರ ನೋಡಿ. ಯಾಕೆಂದರೆ ದೇವ್ರು ಬರ್ದಲ್ಲೇ ಯಾರೂ ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ನಮಗಂತೂ ದೇವ್ರ ಮೇಲೆ ತುಂಬ ಭಕ್ತಿ ಇದೆ, ಆದ್ದರಿಂದ ನಾವೇನೋ ನಂಬ್ತೀವಿ. ಇಲ್ಲೆಲ್ಲ ಪೂಜೆ ಮಾಡ್ತಾಯಿದ್ರು. ಬೆಳಗ್ಗೆನೇ ಅಂದರೆ ಐದು ಗಂಟೆಗೆ ಅಭಿಷೇಕ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರಂತೆ. ಸ್ವಾಮಿಯರು ಬರೋದು ಲೇಟ್ ಆಗಿದ್ದರಿಂದ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ, ಒಂದು ಏಳು ಗಂಟೆ ಆಯಿತು. ಅವ್ರು ಬಂದು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಒಂದು ಏಳು ಏಳುವರೆ ಆಗಿತ್ತು ಆಲ್ರೆಡಿ. ಈಗ ನೋಡಿ, ಎಲ್ಲಮ್ಮ ತಾಯಿನೂ ಪೂಜೆ ಮಾಡ್ತಾ ಇದ್ದಾರೆ. ಬೆಟ್ಟದ ಸ್ವಾಮಿಯರೇ ಪೂಜೆ ಮಾಡೋಕೆ ಬಂದಿದ್ದರು. ಅಂದರೆ ಕೋಟೆಕಲ್ಲಪ್ಪ ದೇವಸ್ಥಾನಕ್ಕೆ ಪೂಜೆ ಮಾಡೋಕೆ ಬರ್ತಾರಲ್ಲ ಸ್ವಾಮಿಯರು, ಅವರೇನೆ ಪೂಜೆ ಮಾಡ್ತಾ ಇದ್ದಾರೆ.
ದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ವಿಷ್ಣು ದೇವತಾಭ್ಯ ನಮಃ. ಮಹಾದೇವಾಯ ನಮಃ. ಮಹಾನರಸಿಂಹಸ್ವಾಮಿ ದೇವತಾಭ್ಯ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣೇ ನಮಸ್ತುತೆ. ನಾತುಂ ಯಜ್ಞಾಯ ಗಾತುಂ ಯಜ್ಞಮದಹೇ ದೈವೀ ಸ್ವಸ್ತಿರಸ್ತು ನಃ. ಮಾನುಷ ಭವೇಃ ಭವೇ ಪದೇ ಪದೇ ಸಾಷ್ಟಾಂಗ ನಮಸ್ಕಾರಂ ಸನ್ಮಂಗಳಾನಿ ಭವಂತೋ ಭವಂತು. ಆಗಮಾರ್ಥತು ದೇವಾನಾಂ ಶ್ರೀಮದ್ಮಹಾನರಸಿಂಹಸ್ವಾಮಿ ಕರಿಷ್ಯೆ. ಆಯುತನಂ ಭವತೆ ಭವತೆ ಭವಂತು ಗಾವೋ ಭವಂತು ನಃ. ಆಚಮನಿಂ ಹಾಚಮನಿಂ ಸಮರ್ಪಯಾಮಿ. ಪಾದಾರವಿಂದಯೋಃ ಪಾದ್ಯಂ ಸಮರ್ಪ
ಹಾಗೆ ಎಲ್ಲಮ್ಮ ತಾಯಿಗೆ ಮಡ್ಲಕ್ಕಿ ತು ಮಡ್ಲಕ್ಕಿ ಕಟ್ತಾ ಇದ್ದಾರೆ. ಅರಿಶಿನ, ಕುಂಕುಮ, ಹೂವು, ಮಡ್ಲಕ್ಕಿನೇ ಶ್ರೇಷ್ಠ ಅಲ್ವಾ ಅದಕ್ಕೆ.
ಶ್ರೀಮದ್ರಮಾರಮಣ ಗೋವಿಂದ, ವಿಘ್ನೇಶ್ವರಂ ಪಾದಾರ್ವೇಗತಿ ಗೋವಿಂದ.
ನರಸಿಂಹಸ್ವಾಮಿ ಪಾದಾರ್ವೇಗತಿ ಗೋವಿಂದ. ಆಂಜನೇಯ ವರದ ಗೋವಿಂದ. ಜಯಲಕ್ಷ್ಮೀ ರಮಣ ಗೋವಿಂದ. ಜಯ ನಮಃ ಪಾರ್ವತಾ ಪದೇ ಹರ ಹರ ಮಹಾದೇವ.
ಅಲ್ಲಿ ನಾನು
ಎಲ್ಲಮ್ಮನ್ ಪಾದಾರ್ವೇಗತಿ ಗೋವಿಂದ. ಗೋವಿಂದ ಅಂದವ್ರಿಗೆಲ್ಲ ಆನಂದವಾಗ್ಲಿ ಗೋವಿಂದ.
ಗೋವಿಂದ ಅಂದರ್ಗೆ ಶುಭ ಕಾರ್ಯ ಬರಲಿ ಗೋವಿಂದ.
ದೇವ್ರು ನೋಡಿ ಹೂ ಪ್ರಸಾದ ಕೊಟ್ಟಿದ್ದಾರೆ. ವಿಡಿಯೋದಲ್ಲಿ ಅದೊಂದು ಸ್ವಲ್ಪ ಕ್ಯಾಪ್ಚರ್ ಆಗಿದೆ. ಇಲ್ಲಿಂದನೇ ನೀವು ಕೂಡ ದೇವ್ರ ದರ್ಶನ ಮಾಡ್ಕೋಬೇಡಿ. ಎಲ್ರಿಗೂ ದೇವರು ಆರೋಗ್ಯ, ಆಯುಷು ಎಲ್ಲ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತಂದು ಕೇಳ್ಕೊಳ್ತಿದ್ದೀನಿ ನಾನು ಕೂಡ. ಹಾಗೆ ನೋಡಿ ಪೂಜೆ ಎಲ್ಲ ಮುಗೀತು. ಸೊ ಗೈಸ್, ಇವಾಗ ಇನ್ನು ಕದ್ರಿ ನರಸಿಂಹಸ್ವಾಮಿದು ಅಭಿಷೇಕ ಪೂಜೆ ಮಾಡಿಸಿದ್ರು, ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅಡುಗೆಗೆ ಇಟ್ಟಿದ್ದೀನಿ ಈಗಿನ್ನು. ತಂದಿದ್ರು ಸಂಡೇ ಅಲ್ವಾ, ಹುಡುಗರಿಗೆಲ್ಲ ರಜಾ, ತಿಂಡಿ ಏನು ಮಾಡಲ್ಲ, ಡೈರೆಕ್ಟ್ ಅಡುಗೆ ಮಾಡೋದು ಅಂತ ಅಡುಗೆಗೆ ಇಟ್ಟಿದ್ದೀನಿ. ಹುಡುಗರೆಲ್ಲ ಆಟ ಆಡೋಕ್ಕೆ ಹೋಗಿದ್ದಾರೆ. ಸೊ ಗೈಸ್, ಧನಿಯಾ ಐಟಮ್ ಎಲ್ಲ ತಂದಿದ್ವಲ್ಲ, ಅದೆಲ್ಲ ಒಣಗಲಿ ಅಂತಂದು ಹಾಕಿದ್ದೀನಿ. ಕೆಲವೊಂದೊಂದು ಹಸಿ ಹಸಿದೇ ಇರುತ್ತಲ್ಲ, ಚೆನ್ನಾಗಿ ಒಣಗಿದ್ರೆ ಪುಡಿ ಚೆನ್ನಾಗಿ ಬರುತ್ತೆ ಅಂತಂದು. ನಾನು ಯಾವ ಥರ ಧನಿಯಾ ಪುಡಿ ಮಾಡ್ತೀನಿ ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.